ನಮಸ್ಕಾರ. ವಿಶ್ವಾಮಿತ್ರ ಮಹರ್ಷಿಗಳು ಹೇಳಿದ ಗಂಗಾವತರಣದ ಪುಣ್ಯ ಕಥೆಯನ್ನು ಕೇಳಿ ರಾಮಲಕ್ಷ್ಮಣರು ವಿಸ್ಮಿತರಾಗಿದ್ದಾರೆ. ಆಗ ರಾಮ ವಿಶ್ವಾಮಿತ್ರರನ್ನ ಕುರಿತು ಹೇಳ್ತಾನೆ, ಅತ್ಯದ್ಭುತಮಿದಂ ಬ್ರಹ್ಮನ್ ಕಥಿತಂ ಪರಮಂ ತ್ವಯ ಗಂಗಾವತರಣಂ ಪುಣ್ಯಂ ಸಾಗರಸ್ಯಾಪಿ ಪೂರಣಂ. ಮಹರ್ಷಿಗಳೇ, ಅತಿ ಅದ್ಭುತವಾದಂಥ ಕಥೆಯನ್ನು ನಮಗೆ ನೀವು ಕೇಳಿಸಿದ್ದೀರಿ. ಸಮುದ್ರವನ್ನೇ ತುಂಬಿದ ಗಂಗಾವತರಣದ ಪುಣ್ಯ ಕಥೆ ಇದು. ನಿಮ್ಮ ಕಥೆಯನ್ನು ಆಲಿಸ್ತಾ ಆಲಿಸ್ತಾ ಈ ಕಾಲ ಒಂದು ಕ್ಷಣದಂತೆ ಕಳೆದು ಹೋಯಿತು, ಈಗ ರಾತ್ರಿಯಾಗಿ ಬಿಟ್ಟಿದೆ ಅಂತ ಹೇಳ್ತಾನೆ. ವಿಶ್ವಾಮಿತ್ರರು ಹೇಳಿದ ಗಂಗಾವತರಣದ ಮನೋಜ್ಞ ಕಥೆಯ ಕುರಿತು ಲಕ್ಷ್ಮಣನ ಜೊತೆಯಲ್ಲಿ ಸಂಭಾಷಣೆ ಮಾಡ್ತಾ, ವಾರ್ತಾಲಾಪ ಮಾಡ್ತಾ ಆ ರಾತ್ರಿಯನ್ನು ಹಾಗೆಯೇ ಕಳೆದು ಬಿಡ್ತಾನೆ ರಾಮಚಂದ್ರ. ಮಾರನೆಯ ದಿವಸ ಪ್ರಾತಃ ಕಾಲದಲ್ಲಿ ಪ್ರಾತರಾನ್ನಿಕಗಳನ್ನೆಲ್ಲ ಪೂರ್ಣಗೊಳಿಸಿ ವಿಶ್ವಾಮಿತ್ರರ ಬಳಿಗೆ ರಾಮ ಬರ್ತಾನೆ. ಬಂದು ಕೈ ಮುಗಿದು ಹೇಳ್ತಾನೆ, ತಪೋಧನರೇ, ನೀವು ಹೇಳಿದ ಪುಣ್ಯ ಕಥೆಯನ್ನು ಚಿಂತಿಸ್ತಾ ಚಿಂತಿಸ್ತಾ ನನಗೂ ಮತ್ತು ಲಕ್ಷ್ಮಣನಿಗೂ ರಾತ್ರಿ ಕಳೆದು ಹೋಯಿತು, ಅನುಭವಕ್ಕೆ ಬರದೆ ರಾತ್ರಿ ಕಳೆದು ಹೋಯಿತು. ಗತಾ ಭಗವತೀ ರಾತ್ರೀಹಿ ಶ್ರೋತವ್ಯಂ ಪರಮಂ ಶ್ರುತಂ ತರಾಮ ಸರಿತಾಂ ಶ್ರೇಷ್ಠಾಂ ಪುಣ್ಯಾಂ ತ್ರಿಪಥಗಾಂ ನದೀಂ. ಆ ರಾತ್ರಿ ಕಳೆದು ಹೋದದ್ದು ನಮ್ಮ ಅನುಭವಕ್ಕೆ ಬರಲಿಲ್ಲ. ಕೇಳಬೇಕಾದಂಥ ಕಥೆಯನ್ನ ಕೇಳಿದ್ದಾಯಿತು. ಈಗ ಈ ಪುಣ್ಯಕರವಾದಂತಹ ತ್ರಿಪಥಗಾ ನದಿಯನ್ನ, ಗಂಗೆಯನ್ನ ದಾಟೋಣ ಅಂತ ಹೇಳಿ ಅಲ್ಲಿಂದ ಹೊರಡುವುದಕ್ಕೆ ಸಿದ್ಧರಾಗ್ತಾರೆ. ಋಷಿಗಳು ಏರ್ಪಡಿಸಿದಂಥ ನೌಕೆಯ ಸುಖಾಸನಗಳಲ್ಲಿ ಕುಳಿತುಕೊಳ್ತಾರೆ. ವಿಶ್ವಾಮಿತ್ರರು ಋಷಿಗಣ ಸಹಿತವಾಗಿ ನೌಕೆಯಲ್ಲಿ ಕುಳಿತು ನಾವಿಕರ ಸಹಾಯದಿಂದ ನದಿಯನ್ನು ದಾಟ್ತಾರೆ. ಈಗ ನದಿಯ ಉತ್ತರ ತೀರವನ್ನು ಸೇರಿದ್ದಾರೆ. ಋಷಿಗಳಿಗೆ ವಂದಿಸಿ ಮುಂದೆ ಹೋಗುವುದಕ್ಕೆ ಅನುಮತಿಯನ್ನು ಪಡೀತಾರೆ. ಹೀಗೆ ಹೋಗ್ತಾ ಇರುವಾಗ ವಿಶಾಲ ನಗರ ಅವರಿಗೆ ಕಾಣಿಸ್ತದೆ. ವಿಶ್ವಾಮಿತ್ರರು ರಾಮಲಕ್ಷ್ಮಣರ ಜೊತೆಯಲ್ಲಿ ಸ್ವರ್ಗ ಸದೃಶವಾಗಿ ರಮಣೀಯವಾಗಿದ್ದಂತಹ ಆ ನಗರದ ಕಡೆಗೆ ಬೇಗ ಬೇಗನೆ ಹೆಜ್ಜೆ ಹಾಕ್ತಾರೆ. ಆಗ ರಾಮ ಅಂಜಲಿಬದ್ಧನಾಗಿ ಪ್ರಾರ್ಥನೆ ಮಾಡ್ತಾನೆ, ಮುನಿಗಳೇ, ಈ ವಿಶಾಲ ನಗರ ಯಾವುದು? ಇಲ್ಲಿರತಕ್ಕಂಥ ರಾಜವಂಶದ ವಿಷಯ ಏನು? ಇದನ್ನು ತಿಳಿಲಿಕ್ಕೆ ನನಗೆ ಕುತೂಹಲ ಇದೆ ಅಂತ ಹೇಳ್ತಾನೆ. ಆವಾಗ ವಿಶ್ವಾಮಿತ್ರರು ನಗರದ ಪ್ರಾಚೀನ ವೃತ್ತಾಂತವನ್ನು ಹೇಳಲಿಕ್ಕೆ ಆರಂಭ ಮಾಡ್ತಾರೆ. ರಾಘವ, ಇದರ ವಿಷಯವನ್ನು ನಾನು ಹೇಳ್ತೇನೆ. ಇದಕ್ಕೆ ಸಂಬಂಧಿಸಿದ ಇಂದ್ರನ ಕಥೆಯನ್ನು ಮೊದಲು ನೀನು ಕೇಳಬೇಕು. ಇದು ಈ ಯುಗದದ್ದಲ್ಲ, ಇದು ಕೃತಯುಗದ ವಿಷಯ. ದಿತಿ ಮತ್ತು ಅದಿತಿಗಳಿಗೆ ಬಲಶಾಲಿಗಳಾದಂತಹ ಬಹಳ ಮಂದಿ ಪುತ್ರರಿದ್ದರು. ಅವರಲ್ಲಿ ಅದಿತಿಯ ಮಕ್ಕಳು ಧಾರ್ಮಿಕರು, ಧರ್ಮ ಮಾರ್ಗದಲ್ಲಿ ನಡೆಯುವರು. ಹೀಗಿರುವಾಗ ಆ ಅದಿತಿಯ ಮಕ್ಕಳ ಮನಸ್ಸಿನಲ್ಲಿ ಒಂದು ಆಲೋಚನೆ ಬರ್ತದೆ. ನಾವು ಮರಣ, ಮುಪ್ಪು, ರೋಗ ಈ ಮೂರನ್ನು ಜಯಿಸಬೇಕು. ನಮ್ಮ ಬದುಕಿನಲ್ಲಿ ಮರಣ ಬರಬಾರದು, ನಮಗೆ ಮುಪ್ಪು ಬರಬಾರದು, ರೋಗ ಬರಬಾರದು, ಇದು ಹೇಗೆ ಸಾಧ್ಯ ಅಂತ ಆಲೋಚನೆ ಮಾಡ್ತಾರೆ.
ಈ ಆಲೋಚನೆ ಬಂದಾಗ ಆ ಧೀರರು ಕ್ಷೀರ ಸಮುದ್ರವನ್ನು ಕಡೆದು ರಸಾಯನವನ್ನು ತೆಗೆದು ಅದನ್ನು ತಾವು ಪಾನ ಮಾಡಬೇಕು, ಅದನ್ನು ಕುಡಿಬೇಕು ಅಂತ ಹೇಳಿ ನಿಶ್ಚಯ ಮಾಡ್ತಾರೆ. ಅದಕ್ಕೆ ಯೋಗ್ಯವಾಗಿ ವಾಸುಕಿಯನ್ನ ಹಗ್ಗವನ್ನಾಗಿ ಮಾಡಿಕೊಂಡು, ಮಂದರ ಪರ್ವತವನ್ನು ಕಡಗೋಲಾಗಿ ಮಾಡಿಕೊಂಡು ಆ ಕ್ಷೀರ ಸಮುದ್ರವನ್ನು ಕಡೀಲಿಕ್ಕೆ ಆರಂಭ ಮಾಡ್ತಾರೆ. ಹೀಗೆ ಅದೆಷ್ಟೋ ವರ್ಷಗಳು ಕಳೆದು ಹೋಗ್ತವೆ.
ದೇವಾಸುರರ ಬಲವಾದ ಸೆಳೆತವನ್ನು, ಮಂದರ ಪರ್ವತದೊಂದಿಗಿನ ಘರ್ಷಣೆಯನ್ನು ವಾಸುಕಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಅದು ವೇದನೆಯನ್ನು ಅನುಭವಿಸಿತು, ಬಲವಾಗಿ ಚೀರಿತು. ತನ್ನ ಹೆಡೆಯನ್ನು ಮೇಲಕ್ಕೆ ಎತ್ತಿ ಸಮುದ್ರದ ಬಂಡೆಗೆ ಬಲವಾಗಿ ಬಡಿಯಿತು. ಆ ಕ್ಷಣದಲ್ಲಿ ಭಯಂಕರವಾದ ವಿಷ ಹೊರಬಂತು. ಅದು ಸಾಮಾನ್ಯವಾದ ವಿಷವಲ್ಲ, ಹಾಲಾಹಲ ವಿಷ.
ಈ ಹಾಲಾಹಲ ವಿಷ ದೇವಲೋಕವನ್ನು, ಅಸುರಲೋಕವನ್ನು, ಮನುಷ್ಯಲೋಕವನ್ನು, ಹೀಗೆ ಮೂರೂ ಲೋಕಗಳನ್ನು ಸುಡಿಲಿಕ್ಕೆ ಆರಂಭ ಮಾಡ್ತದೆ. ದೇವತೆಗಳು ಮಹಾದೇವನು, ಪಶುಪತಿಯು, ರುದ್ರನೂ ಆದಂಥ ಶಂಕರನನ್ನು ಮೊರೆ ಹೋಗ್ತಾರೆ. ತ್ರಾಹಿ ತ್ರಾಹಿ ಅಂತ ಸ್ತುತಿ ಮಾಡ್ತಾರೆ. ಆಗ ದೇವದೇವೇಶ್ವರನಾದಂತಹ ಸ್ವಾಮಿ ಪ್ರತ್ಯಕ್ಷನಾಗ್ತಾನೆ. ಅದೇ ಸಮಯಕ್ಕೆ ಶಂಖಚಕ್ರಧಾರಿಯಾದಂಥ ಹರಿ ಕೂಡ ಕಾಣಿಸಿಕೊಂಡು ನಗುತ್ತಾ ರುದ್ರನನ್ನು ಪ್ರಾರ್ಥನೆ ಮಾಡ್ತಾನೆ. ದೇವೋತ್ತಮ, ಸಮುದ್ರ ಮಥನದಲ್ಲಿ ಮೊದಲು ಹುಟ್ಟಿದ್ದು ನಿನಗೆ ಸಲ್ಲಬೇಕಾದದ್ದು. ತತ್ವದೀಯಂ ಸುರಶ್ರೇಷ್ಠ ಸುರಾಣಾಂ ಅಗ್ರತೋ ಹಿಯತ್ ಅಗ್ರಪೂಜಾಂ ಇಮಾಂ ಮತ್ವಾ ಗ್ರಹಾಣೇದಂ ವಿಷಂ ಪ್ರಭೋ. ಸಮುದ್ರ ಮಥನದಲ್ಲಿ ಮೊದಲು ಹುಟ್ಟಿದಂಥದ್ದು ಇದು, ಇದು ನಿನಗೆ ಸಲ್ಲಬೇಕು. ಯಾಕಂದರೆ ನೀನು ದೇವದೇವತೆಗಳಲ್ಲಿ ಶ್ರೇಷ್ಠನಾಗಿದ್ದಿ, ಇದೇ ನಿನಗೆ ಅಗ್ರಪೂಜೆ. ಹೇ ಸ್ವಾಮಿ, ಈ ವಿಷವನ್ನು ಸ್ವೀಕಾರ ಮಾಡು ಅಂತ ಹೇಳಿ ವಿಷ್ಣು ಅಂತರ್ಧಾನನಾಗ್ತಾನೆ. ದೇವತೆಗಳು ಕಂಗಾಲಾಗಿರುವುದನ್ನು ಕಂಡು ಶಂಕರ ಹರಿಯ ಮಾತಿನಂತೆ ಆ ಘೋರವಾದಂಥ ಹಾಲಾಹಲವನ ವಿಷವನ್ನು ಅಮೃತದಂತೆ ಕುಡಿದು ದೇವತೆಗಳನ್ನು ರಕ್ಷಣೆ ಮಾಡ್ತಾನೆ. ಅನಂತರ ದೇವಾಸುರರು ಮತ್ತೆ ಕ್ಷೀರ ಸಮುದ್ರವನ್ನು ಕಡೀಲಿಕ್ಕೆ ಆರಂಭ ಮಾಡ್ತಾರೆ. ಈ ನಡುವಿನಲ್ಲಿ ಇನ್ನೊಂದು ಅನಿಷ್ಟ ಸಂಭವಿಸಿಬಿಟ್ಟಿತು. ಮಂದರ ಪರ್ವತ ಪಾತಾಳಕ್ಕೆ ಇಳಿದು ಹೋಗುತ್ತದೆ. ಈಗ ದೇವಗಂಧರ್ವರು ವಿಷ್ಣುವನ್ನು ಪುನಃ ಪ್ರಾರ್ಥನೆ ಮಾಡ್ತಾರೆ. ಹೇ ದೇವ, ಎಲ್ಲ ಜೀವ ಜಗತ್ತಿಗೆ ನೀನೇ ಗತಿ, ನೀನೇ ನಮಗೆ ಪರಮಗತಿ. ತ್ವಂ ಗತಿ ಸರ್ವಭೂತಾನಾಂ ವಿಶೇಷೇಣ ದಿವೌಕಸಾಂ ಪಾಲಯಾಸ್ಮಾನ್ ಮಹಾಬಾಹೋ ಗಿರಿಮುದ್ಧರ್ತುಮರ್ಹಸಿ. ನಮಗೆ ದೇವತೆಗಳಿಗೆ ನೀನಲ್ಲದೆ ಬೇರೆ ಗತಿ ಇಲ್ಲ, ನಮ್ಮನ್ನು ಕಾಪಾಡು, ಈ ಬಟ್ ಬೆಟ್ಟವನ್ನು ಮೇಲಕ್ಕೆ ಎತ್ತು ನೀನು ಅಂತ ಪ್ರಾರ್ಥನೆ ಮಾಡ್ತಾರೆ. ಆಗ ವಿಷ್ಣು ಕೂರ್ಮ ರೂಪವನ್ನು ಧರಿಸಿ ಮಂದರಗಿರಿಯನ್ನು ಬೆನ್ನಿನ ಮೇಲೆ ಇರಿಸಿ ಸಮುದ್ರದಲ್ಲಿ ನಿಲ್ತಾನೆ.
ಆದರೆ ಮಾಯಾಶಕ್ತಿಯನ್ನು ಬಲ್ಲವನು ದೇವತೆಗಳ ಮಧ್ಯದಲ್ಲಿ ನಿಂತು ಗಿರಿಶಿಖರವನ್ನು ತನ್ನ ಕೈಯಲ್ಲಿ ಹಿಡಿದು ತಾನೂ ಸಮುದ್ರವನ್ನು ಕಡೀತಾನೆ. ಒಂದು ಕಡೆಯಲ್ಲಿ ಕೂರ್ಮ ರೂಪದಿಂದ ಅಡಿಯಲ್ಲಿದ್ದಾನೆ, ಮತ್ತೊಂದು ಮುಖದಲ್ಲಿ ದೇವತೆಗಳ ಮಧ್ಯದಲ್ಲಿ ನಿಂತು ಅದು ಆ ಮಂದರ ಪರ್ವತವನ್ನು ಕಡಗೋಲನ್ನಾಗಿ ಮಾಡಿಕೊಂಡು ಕಡೆಯುವ ಕೆಲಸದಲ್ಲಿ ದೇವತೆಗಳಿಗೆ ಸಹಾಯ ಮಾಡ್ತಾ ಇದ್ದಾನೆ. ಹೀಗೆ ಸಾವಿರಾರು ವರ್ಷಗಳು ಕಳೆದು ಹೋದವು. ಈ ನಡುವಿನಲ್ಲಿ ಆಯುರ್ವೇದಕ್ಕೆ ಅಧಿಪುರುಷನಾದಂತಹ ಧನ್ವಂತರಿ ದಂಡ ಕಮಂಡಲುದಾರಿಯಾಗಿ ಉದ್ಭವಿಸಿ ಬರ್ತಾನೆ. ಆಮೇಲೆ ಸುಂದರಿಯರಾದಂತಹ ಅಪ್ಸರಹ ಸ್ತ್ರೀಯರು ಹುಟ್ಟುತ್ತಾರೆ. ಅಪ್ಸರ ಸ್ತ್ರೀಯರು ಅಂದರೆ ಹಾಗೆ ಹಾಲಿನ ರೂಪದ ನೀರಿನಲ್ಲಿ ಆ ರಸದಿಂದ ಉದ್ಭವಿಸಿದಂಥವರವರು. ಹಾಗಾಗಿ ಅವರಿಗೆ ಅಪ್ಸರಸ್ ಅಂತ ಹೆಸರು. ಅಪ್ಸು ಅಂದರೆ ಹಾಲಿನ ರೂಪದ ನೀರು, ಅದು ಆ ರಸದಿಂದ ಹುಟ್ಟಿ ಬಂದವರು, ಹಾಗಾಗಿ ಅಪ್ಸರಸ್ ಅಂತ ಹೆಸರು. ಅವರ ಸಂಖ್ಯೆ ಕಡಿಮೆ ಅಲ್ಲ, ಅರುವತ್ತು ಕೋಟಿ ಅಪ್ಸರ ಸ್ತ್ರೀಯರು ಹುಟ್ಟುತ್ತಾರೆ. ಇನ್ನು ಅವರಿಗೆ ಲೆಕ್ಕವಿಲ್ಲದೆ ಹೋದಷ್ಟು ಪರಿಚಾರಿಕೆಯರು ಹುಟ್ಟುತ್ತಾರೆ. ಆದರೆ ಈಗ ಹುಟ್ಟಿದಂಥ ಅಪ್ಸರೆಸರನ್ನು ದೇವದಾನವರಲ್ಲಿ ಯಾರೂ ಪ್ರತ್ಯೇಕವಾಗಿ ಸ್ವೀಕಾರ ಮಾಡುವುದೇ ಇಲ್ಲ. ಅವರು ಸಾಧಾರಣ ಸ್ತ್ರೀಯರಾಗಿ ಬಿಡ್ತಾರೆ, ವೇಶ್ಯರೆನಿಸಿಕೊಂಡು ಬಿಡ್ತಾರೆ. ಈ ನಡುವಿನಲ್ಲಿ ವರುಣನ ಕನ್ಯೆಯಾಗಿ ವಾರುಣಿ ಹುಟ್ಟುತ್ತಾಳೆ. ಇವಳು ಸುರಾದಿ ದೇವತೆ. ಅವಳು ತನ್ನನ್ನು ವರಿಸುವವರು ಯಾರು ಯಾರು ಅಂತ ಹೇಳಿ ಆಚೆ ಈಚೆ ನೋಡ್ತಾಳೆ. ದಿತಿಪುತ್ರರಾದಂಥ ದೈತ್ಯರು ಅವಳನ್ನು ಸ್ವೀಕರಿಸುವುದೇ ಇಲ್ಲ. ಆದರೆ ಅದಿತಿಪುತ್ರರಾದಂಥ ದೇವತೆಗಳು ಆ ಸುರಾದಿ ದೇವತೆಯನ್ನು ವರಿಸ್ತಾರೆ. ಹಾಗಾಗಿಯೇ ದಿತಿಪುತ್ರರು ಅಸುರರಾಗ್ತಾರೆ. ಸುರಕನ್ಯೆಯನ್ನು ಒಪ್ಪದೇ ಹೋದದ್ದರಿಂದ ಅವರು ಅಸುರರಾಗ್ತಾರೆ. ಅದಿತಿಯ ಪುತ್ರರು ವಾರುಣಿಯನ್ನು ಒಪ್ಪಿಕೊಂಡದ್ದರಿಂದ, ಸುರಕನ್ಯೆಯನ್ನು ಒಪ್ಪಿಕೊಂಡದ್ದರಿಂದ ಅವರು ಸುರರು ಅಂತ ಜಗತ್ತಿನಲ್ಲಿ ಖ್ಯಾತರಾಗ್ತಾರೆ. ಸುರರಿಗೆ ವಾರುಣಿ ಲಭಿಸಿದ್ದರಿಂದ ಬಹಳ ಸಂತೋಷವಾಗ್ತದೆ. ಅನಂತರ ಉಚ್ಚೈಶ್ರವಸ್ ಎನ್ನತಕ್ಕಂಥ ಶ್ರೇಷ್ಠವಾದಂಥ ಅಶ್ವ ಹುಟ್ಟಿ ಬರ್ತದೆ. ಕೌಸ್ತುಭವೆನ್ನುವ ಉತ್ತಮವಾದಂಥ ಮಣಿ ಹುಟ್ಟಿ ಬರ್ತದೆ. ಕಡೆಗೆ ಯಾವುದಕ್ಕೋಸ್ಕರ ದೇವಾಸುರರು ಪ್ರಯತ್ನ ಮಾಡ್ತಾ ಇದ್ರೋ ಆ ದಿವ್ಯವಾದಂಥ ಅಮೃತ ಹುಟ್ಟಿ ಬರ್ತದೆ. ಅಮೃತಕ್ಕಾಗಿ ದೊಡ್ಡ ಕುಲಕ್ಷಯವೇ ಆಗಿ ಹೋಗ್ತದೆ. ದೇವತೆಗಳು ಅಮೃತಕ್ಕೋಸ್ಕರ ದೈತ್ಯರೊಡನೆ ಯುದ್ಧಕ್ಕೆ ನಿಲ್ತಾರೆ. ದೇವತೆಗಳಿಗೂ ಮತ್ತು ದೈತ್ಯರಿಗೂ ಘೋರವಾದಂಥ ಯುದ್ಧ ನಡೀತದೆ. ಈ ಯುದ್ಧದಲ್ಲಿ ದೈತ್ಯರು ರಾಕ್ಷಸರ ಜೊತೆಯಲ್ಲಿ ಯುದ್ಧ ಮಾಡ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದಂಥದ್ದು, ದಿತಿಯ ಮಕ್ಕಳು ದೈತ್ಯರು. ಅವರಿಗೂ ಮತ್ತು ರಾಕ್ಷಸರಿಗೂ ಗುಣರೂಪದಲ್ಲಿ ಸಾಮ್ಯ ಇದೆ. ನಾವಿವತ್ತು ಸಾಮಾನ್ಯವಾಗಿ ದೈತ್ಯರು, ರಾಕ್ಷಸರು, ದಾನವರು ಅಂತ ಸಮಾನಾರ್ಥಕವಾಗಿ ಬಳಸ್ತೇವೆ. ಆದರೆ ದೈತ್ಯರ ಕುಲ ಬೇರೆ, ರಾಕ್ಷಸರ ಕುಲ ಬೇರೆ, ದಾನವರ ಕುಲ ಬೇರೆ. ಗುಣರೂಪ ಸ್ವಭಾವದಲ್ಲಿ ಒಂದೇ ರೀತಿಯಲ್ಲಿರುವವರು. ಈಗ ದೈತ್ಯರು ದಾನವರನ್ನ ರಾಕ್ಷಸರನ್ನ ಸೇರಿಕೊಂಡು ಘೋರವಾದಂಥ ಯುದ್ಧ ಮಾಡ್ತಾರೆ.
ಅಮೃತವನ್ನು ಪಡೆಯುವುದಕ್ಕಾಗಿ ದೇವತೆಗಳಿಗೂ ಮತ್ತು ದಾನವರಿಗೂ ಘೋರವಾದಂಥ ಯುದ್ಧ ನಡೀತದೆ. ಯುದ್ಧಮಾಸೀನ್ ಮಹಾಘೋರಂ ವೀರ ತ್ರೈಲೋಕ್ಯ ಮೋಹನಂ ಅಂತೂ ವಾಲ್ಮೀಕಿ ಮಹರ್ಷಿಗಳು ವರ್ಣನೆ ಮಾಡ್ತಾರೆ. ದೇವತೆಗಳಿಗೂ ಮತ್ತು ದಾನವರಿಗೂ ಅಮೃತಕ್ಕಾಗಿ ಘೋರವಾದಂಥ ಯುದ್ಧ ನಡೆದಿದೆ. ಮೂರು ಲೋಕ ತಲ್ಲಣಗೊಳ್ಳುತ್ತದೆ, ಎರಡು ಪಕ್ಷಗಳು ನಾಶವಾಗ್ತವೆ. ಈ ನಡುವಿನಲ್ಲಿ ಮಹಾವಿಷ್ಣು ಮಾಯೆಯಿಂದ ಮೋಹಿನಿಯ ರೂಪವನ್ನು ಧರಿಸಿ ಅಮೃತವನ್ನು ಅಪಹರಿಸಿ ಬಿಡ್ತಾನೆ. ಯುದ್ಧಕ್ಕೆ ಬಂದಂತಹ ದಾನವರನ್ನು ಮಹಾವಿಷ್ಣು ತನ್ನ ಸಾಮರ್ಥ್ಯದಿಂದ ಧ್ವಂಸ ಮಾಡ್ತಾನೆ. ಅದಿತಿ ಪುತ್ರರಾದಂಥ ದೇವತೆಗಳು ದೈತ್ಯರನ್ನು ವಧಿಸ್ತಾರೆ. ಈ ಘೋರವಾದಂಥ ಯುದ್ಧದಲ್ಲಿ ದೇವೇಂದ್ರ ದೈತ್ಯರನ್ನು ಸಂಹಾರ ಮಾಡಿ ಋಷಿಚಾರಣದಿಂದ ಸಮೇತನಾದಂಥ ಸ್ವರ್ಗವನ್ನು ಆಳ್ತಾ ಇದ್ದ. ಹೀಗೆ ಅಮೃತದ ಉತ್ಪತ್ತಿಯಾದಂಥ ಕಥೆಯನ್ನು ಆರಂಭದಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳು ರಾಮಲಕ್ಷ್ಮಣರಿಗೆ ಹೇಳ್ತಾರೆ. ಮುಂದೇನಾಯಿತು ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿಯುವ ಪ್ರಯತ್ನ ಮಾಡೋಣ. ನಮಸ್ಕಾರ.